ನೀವ್ ಯಾವತ್ತಾದ್ರು ಯೋಚನೆ ಮಾಡಿದ್ದೀರಾ, ನಮ್ಮ ಫ್ರೀ ಫೈರ್ ಮತ್ತೆ ನಮ್ಮ ಫ್ರೀ ಫೈರ್ ಕಮ್ಯುನಿಟಿನ ಯಾಕೆ ಪಿಕಾಚು ಅಂತ ಬೇರೆ ಗೇಮರು ಕರೀತಾರೆ ಅಂತ? ಇದಕ್ಕೆಲ್ಲ ಕಾರಣ ನಮ್ಮ ಫ್ರೀ ಫೈರ್ ಕಮ್ಯುನಿಟಿಲಿ ಇರೋ ಸ್ವಲ್ಪ ಜನ ಕಂಟೆಂಟ್ ಕ್ರಿಯೇಟರ್ಸ್. ಇವ್ರಿಗೆ ಒಂದು ಗೇಮ್ ಪ್ಲೇನು ಬರಲ್ಲ, ಒಂದು ಸ್ಕಿಲ್ ಇರಲ್ಲ, ಇವ್ರಿಗೆ ಏನು ಬರಲ್ಲ. ಇವ್ರಿಗೆಲ್ಲ ಬರೋದು ಒಂದೇ ಒಂದು, ಅದು ಏನಂದ್ರೆ ನಮ್ಮ ಕಮ್ಯುನಿಟಿಲಿ ಇರೋರ್ನ ಬಕ್ರ ಮಾಡೋದು. ಇವ್ರು ಯಾವ ತರ ಬಕ್ರ ಮಾಡ್ತಾರೆ ಅಂದ್ರೆ, ನಮ್ಮ ಕಮ್ಯುನಿಟಿಲಿ ಇರೋರ್ಗೆ ನಾನು ನಿಮ್ಗೆ ಸೆನ್ಸಿ ಕೊಡ್ತೀನಿ, ಪ್ರಾಕ್ಸಿ ಸರ್ವರ್ ಕೊಡ್ತೀನಿ, ಡೈಮಂಡ್ ಕೊಡ್ತೀನಿ ಅಂತ ಹೇಳೋದು, ಬಕ್ರ ಮಾಡೋದು. ನಿಜ ನಂಗೆ ನಂಬಕ್ಕೆ ಆಗ್ತಾ ಇಲ್ಲ. ಇವ್ರಿಗೆ ಎಷ್ಟು ಸಪೋರ್ಟ್ ಸಿಗುತ್ತೆ ಅಂದ್ರೆ, ಇವ್ರಿಗೆ lakhs of views, lakhs of comments, lakhs of shares. ಇವಾಗ ಇದೆಲ್ಲ ನೋಡಿ ಯಾರ್ ತಾನೇ ನಮ್ಮ ಕಮ್ಯುನಿಟಿನ ಪಿಕಾಚು ಅಂತ ಕರೆಯಲ್ಲ. ಈಗ ಇದರಿಂದ ಇನ್ನೊಂದೇನಂದ್ರೆ, ಎಷ್ಟೊಂದ್ ಜನ ಕಂಟೆಂಟ್ ಕ್ರಿಯೇಟರ್ಸ್ ಅನ್ಕೊಂತಾರೆ ಇವೆಲ್ಲ ನೋಡ್ಬಿಟ್ಟು, ನಮ್ಗೆ ಸಪೋರ್ಟೇ ಸಿಗ್ತಾ ಇಲ್ಲ, ನನಗೆ ಕಂಟೆಂಟ್ ಕ್ರಿಯೇಟ್ ಮಾಡಕ್ ಬರಲ್ಲ, ನಾನು ಹಾರ್ಡ್ ವರ್ಕ್ ಮಾಡ್ತಾ ಇಲ್ಲ ಅಂತ. ಇದಕ್ಕೆಲ್ಲ ಕಾರಣ ನಾವು ಚೆನ್ನಾಗಿ ವಿಡಿಯೋ ಮಾಡ್ತಾ ಇಲ್ಲ ಅಂತ ಅಲ್ಲ, ಇದಕ್ಕೆಲ್ಲ ಕಾರಣ ನಮ್ಮ ಆಡಿಯನ್ಸ್. ನಮ್ಮ ಆಡಿಯನ್ಸ್ ಯಾಕೋ ಒಳ್ಳೆ ಕಂಟೆಂಟ್ ವಿಡಿಯೋಸ್ ನೋಡೋದೇ ಇಲ್ಲ. ಯಾಕಂದ್ರೆ ಅವ್ರಿಗೆ ಬೇಕಾಗಿರೋದು ಪ್ರಾಕ್ಸಿ ಸರ್ವರ್ ಬೇಕು, ಅವ್ರಿಗೆ ಡೈಮಂಡ್ ಬೇಕು, ಸೆನ್ಸಿ ಬೇಕು. ಅಂತವ್ರು ಬಂದು ನಮ್ಮ ವಿಡಿಯೋಸ್ನ ಯಾಕೆ ನೋಡ್ತಾರೆ ಹೇಳಿ? ಅದಕ್ಕೆ ಗೈಸ್, ನಾನು ಈಗ ಜಸ್ಟ್ ರಿಯಾಲಿಟಿ ಹೇಳ್ತಾ ಇದ್ದೀನಿ. ನಾನು ಹೇಳೋದೊಂದೇ, ಯಾವಾಗ ನಮ್ಮ ಫ್ರೀ ಫೈರ್ ಕಮ್ಯುನಿಟಿ ಚೇಂಜ್ ಆಗುತ್ತೋ ಅವಾಗ ನಮ್ಮ ಫ್ರೀ ಫೈರ್ ಕಮ್ಯುನಿಟಿ ಬೆಳೆಯುತ್ತೆ.